ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಮೂಲದಲ್ಲಿ ಶ್ರೀದತ್ತ ಶ್ರೀಪಾದವಲ್ಲಭ nrsimha ಯತಿವರ ಶ್ರೀಸ್ವಾಮಿ ಸಮರ್ಥ ಮಾಣಿಕ ಪ್ರಭುವರ ಶ್ರೀ ಸಾಯಿನಾಥ ಗಜಾನನ ಅವತಾರ ಎನ್ನ ದತ್ತ ದಿಗಂಬರ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 8ನೇ ಭಾಗ ಉತ್ತರಕಾಂಡ ಷಷ್ಠಮ ಸ್ಕಂದ ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜರ ಕುರಿತಾದ ಶೇಗಾವಿಯಲ್ಲಿ ನಡೆದ ಮಹಾರಾಜರ ನಂತರದ ಪ್ರಸಂಗಗಳ ಮೊದಲ ಭಾಗ, ಗಣಪತರಾವನ ಭಕ್ತಿಗೆ ಒಲಿದದ್ದು ಹಾಗೂ ಲಕ್ಷ್ಮಣನಿಗೆ ಅವಧೂತರಾಗಿ ದರ್ಶನ ಕೊಟ್ಟದ್ದು, ಅತ್ತ ಮಾಧವ ಮಾರ್ತಾಂಡರು ನದಿ ದಾಟಿದ ಪ್ರಸಂಗ, ಅಲ್ಲದೆ ಯಾದವ ಗಣೇಶನ ಕಥಾಪ್ರಸಂಗವೆಂಬ 18ನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶೇಗಾವಿಯಲ್ಲಿ ದಿವ್ಯ ಜ್ಯೋತಿಯೊಂದು ಸಮಾಧಿ ಹೊಂದಿದ ಬಳಿಕ ಆ ಊರು ಈಗ ಭಣಭಣ ಹೊಡೆಯುತ್ತದೆ. ಹಕ್ಕಿ ಗೂಡು ಬಿಟ್ಟ ಮೇಲೆ ಗೂಡಿಗೇನು ಬೆಲೆಯಿದೆ ಎನ್ನುವ ಕವಿವಾಣಿಯಂತೆ ಶೇಗಾವಿ ಈಗ ಬರಿದಾಗಿದೆ ಎಂಬ ಭಾವನೆ ಎಲ್ಲರಲ್ಲಿ ಮೂಡತೊಡಗಿತು. ಆದರೆ ಗಜಾನನ ಮಹಾರಾಜರು ಎಂದೆಂದಿಗೂ ಅಜರಾಮರರಾಗಿರುವರು. ಭಾವಿಕ ಭಕ್ತರಿಗೆ ಅವರು ಎಂದಿಗೂ ದರ್ಶನ ನೀಡುತ್ತಾ ಬಂದಿದ್ದಾರೆ. ಹೇಗೆ ಇಂದ್ರಾಣಿ ನದಿಯ ತೀರದಲ್ಲಿ ಜ್ಞಾನೇಶ್ವರ ಮಹಾರಾಜರು ಸಜೀವ ಸಮಾಧಿ ಹೊಂದಿದ್ದರೋ ಹಾಗೆ ಮಹಾರಾಜರು ಸಜೀವ ಸಮಾಧಿಸ್ಥರಾದರು. ಹೀಗೆ ಮಹಾರಾಜರು ಸಮಾಧಿಯನ್ನು ಹೊಂದಿದ ನಂತರ ಮತ್ತೆ ತಮ್ಮ ಭಾವುಕ ಭಕ್ತರಿಗೆ ದರ್ಶನ ನೀಡಿದ ಕೆಲವು ಅಲೌಕಿಕ ಪ್ರಸಂಗಗಳನ್ನು ಇಲ್ಲಿ ಪ್ರಸ್ತುತಪಡಿಸಲಾಗಿದೆ. ಅವುಗಳು ಎಂತೆಂದರೆ, ಗಣಪತರಾವ ಕೋಠಾಡೆ ಎಂಬ ಭಾವಿಕ ಭಕ್ತನು ಶೇಗಾವಿಯಲ್ಲಿ ರ್ಯಾಲಿ ಕಂಪನಿಯ ಏಜೆಂಟನಾಗಿದ್ದನು. ಅವನು ಪ್ರತಿದಿನ ಮಹಾರಾಜರ ಸಮಾಧಿ ದರ್ಶನ ಪಡೆದುಕೊಂಡು ತನ್ನ ದಿನದ ಕಾಯಕಕ್ಕೆ ಅಣಿಯಾಗುತ್ತಿದ್ದನು. ಅಷ್ಟೇ ಅಲ್ಲದೆ ಮತ್ತೆ ಸಂಜೆ ಸಮಾಧಿ ದರ್ಶನ ಪಡೆದು ಭಜನೆ ಕೀರ್ತನೆಯಲ್ಲಿ ಭಾಗವಹಿಸುತ್ತಿದ್ದನು. ಮುಂದೆ ವಿಜಯದಶಮಿಯು ಬರಲು ಅವನು ಮಠದಲ್ಲಿ ಅನ್ನಸಂತರ್ಪಣೆ ಕಾರ್ಯವನ್ನು ನೆರವೇರಿಸಿದನು. ಆ ದಿನ ಗಜಾನನ ಮಹಾರಾಜರು ಅವನ ಪತ್ನಿಯ ಸ್ವಪ್ನದಲ್ಲಿ ದರ್ಶನವಿತ್ತು, ನಿನ್ನ ಪತಿಯ ಭಕ್ತಿಗೆ ಮೆಚ್ಚಿದನು, ಇಂದಿನಿಂದ ನಿನ್ನ ಮನೆಯಲ್ಲಿ ದರಿದ್ರತೆ ಪ್ರವೇಶಿಸದು ಎಂದು ಹೇಳಿ ಅಂತರ್ಧಾನರಾದರು. ಮಾರನೇ ದಿನ ಈ ವಿಷಯವನ್ನು ತನ್ನ ಪತಿಗೆ ತಿಳಿಸಲು ಅವನು ಪರಮಾನಂದ ಭರಿತನಾಗಿ ಇಬ್ಬರೂ ಕೂಡಿಕೊಂಡು ಮಹಾರಾಜರ ಸಮಾಧಿ ಸ್ಥಳಕ್ಕೆ ಹೋಗಿ ಹಣೆಮಣೆದು, ಹೇ ಅನಾಥನಾಥ, ಎಂದೆಂದಿಗೂ ನೀನು ಅಮರ ಅಜರಾಮರ ಎಂದು ಗಜಾನನರ ಗುಣಗಾನ ಮಾಡುವರು. ಒಮ್ಮೆ ಲಕ್ಷ್ಮಣ ಹರಿ ಜಾಂಬಳನು ಕೆಲಸದ ನಿಮಿತ್ತವಾಗಿ ಮುಂಬೈಗೆ ಹೋಗಿ ಬೋರಿ ಬಂದರಿನಲ್ಲಿ ಇಳಿದನು. ಅವನು ರೈಲಿನಿಂದ ಕೆಳಗಿಳಿಯಲು ಅವನಿಗೆ ಅಲ್ಲಿ ಒಬ್ಬ ಪರಮಹಂಸರ ಭೇಟಿಯಾಗುವುದು. ಅವರು ನೋಡಲು ಆಜಾನುಬಾಹುವಾಗಿದ್ದರು. ಅಷ್ಟೇ ಅಲ್ಲದೆ ಅವರು ಲಕ್ಷ್ಮಣನನ್ನು ಕುರಿತು, ನೀನು ಗಜಾನನ ಮಹಾರಾಜರ ಶಿಷ್ಯನಲ್ಲವೇ? ಹೀಗಿರಲು ನೀನೇಕೆ ದುಃಖಿತನಾಗಿರುವೆ? ಹಿಂದೆ ಅಮರಾವತಿಯಲ್ಲಿ ನೀನು ಪುಣ್ಯತಿಥಿಯ ಸಮಾರಂಭವೊಂದರಲ್ಲಿ ನಿನ್ನ ಮನೆಯಲ್ಲಿ 400 ಜನರಿಗೆ ಭೋಜನ ವ್ಯವಸ್ಥೆ ಮಾಡಿದ್ದಿ. ಆಗ ಗೋಪಾಲರಾವ ಪೇಠಕರ ಹಾಗೂ ಬಾಪಟ ಮಾಸ್ತರರ ಮೇಲೆ ಒಂದು ಪ್ರಸಂಗ ನಡೆಯಿತು. ಅದೇನೆಂದರೆ, ಅವರ ಮನೆಯಲ್ಲಿ ಪುತ್ರಶೋಕವಿದ್ದರೂ ಅವರು ನಿನ್ನ ಮನೆಗೆ ಪ್ರಸಾದಕ್ಕಾಗಿ ಬಂದಿದ್ದರು ಎನ್ನಲು ಆ ಮಾತುಗಳನ್ನು ಕೇಳಿದ ಅವನು ಈ ಸತ್ಯ ಸಂಗತಿಗಳನ್ನು ಹೇಳುವವರು ಯಾರಿರಬಹುದು ಎಂದು ವಿಚಾರಿಸಿ ಆ ಸನ್ಯಾಸಿಗೆ ಶಿರಬಾಗಿ ಮಣಿಯುವನು. ನಂತರ ಎದ್ದು ನೋಡುವಷ್ಟರಲ್ಲಿ ಆ ಆಜಾನುಬಾಹು ಅದೃಶ್ಯನಾಗುವನು.
ಅವರು ಬೇರೆ ಯಾರೂ ಅಲ್ಲದೆ ಸಾಕ್ಷಾತ್ ದತ್ತಾವತಾರಿ ಗಜಾನನ ಮಹಾರಾಜರು ಎಂದರಿತ ಅವನು ಮತ್ತೆ ಅಂದಿನಿಂದ ಪ್ರತಿ ವರ್ಷವೂ ನಿಯಮಿತ ಸಮಯಕ್ಕೆ ಮಹಾರಾಜರ ಪುಣ್ಯತಿಥಿಯನ್ನು ಆಚರಿಸತೊಡಗಿದನು. ಮುಂದೆ ರಾಹತಗಾವಿಯ ಅವಧೂತ ಜಯರಾಮ ಖೇಡಕರನಿಗೆ ಮಹಾರಾಜರು ಸನ್ಯಾಸಿಯ ರೂಪದಲ್ಲಿ ದರ್ಶನ ಕೊಟ್ಟದ್ದು ಈ ಸಂದರ್ಭದಲ್ಲಿ ನೆನೆಯಬಹುದಾಗಿದೆ. ಅತ್ತ ಮಾಧವ ಮಾರ್ತಾಂಡ ಜೋಶಿಯವರು ಅವರು ಕೂಡ ಮಹಾರಾಜರ ಭಕ್ತರಲ್ಲಿ ಒಬ್ಬರಾಗಿದ್ದರು. ಅವರು ಒಮ್ಮೆ ಕಳಂಬ ಕಸೂರಿಗೆ ರೆವಿನ್ಯೂ ಅಧಿಕಾರಿಯಾಗಿ ಬಂದಿದ್ದರು. ಆ ದಿನದ ಕೆಲಸ ಮುಗಿದ ಮೇಲೆ ಅವರು ಶೇಗಾವಿಗೆ ಹೋಗಲು ಆಲೋಚಿಸಿ ಚಪರಾಸಿಗೆ ಎತ್ತಿನ ಗಾಡಿಯನ್ನು ಸಿದ್ಧವಾಗಿಡಲು ಹೇಳುವರು. ಅವರ ಆಜ್ಞೆಯಂತೆ ಗಾಡಿ ತಯಾರಾಯಿತು. ಆ ದಿನ ಗುರುವಾರವಾಗಿದ್ದರಿಂದ ತನ್ನ ಕರ್ತವ್ಯ ಮುಗಿದ ಮೇಲೆ ಚಪರಾಸಿ ಕುತುಬುದ್ದೀನನೊಂದಿಗೆ ಮಾಧವ ಮಾರ್ತಾಂಡರು ಗಾಡಿಯೇರಿ ಶೇಗಾವಿಗೆ ಹೊರಡುವರು. ಆ ಗಾಡಿಯು ಮುಂದೆ ಸಾಗಲು ಆಕಾಶದಲ್ಲಿ ಮೋಡ ಕವಿದು ಮನಾ ನದಿಯ ಮೇಲ್ಭಾಗದಲ್ಲಿ ಭಾರೀ ಮಳೆಯಾಗಿದ್ದರಿಂದ ಆ ನದಿಯನ್ನು ದಾಟುವುದರೊಳಗಾಗಿ ಮೇಲಿನಿಂದ ನೀರು ಬಂದು ಬಂಡಿ ಮುಳುಗತೊಡಗಿತು. ಚಪರಾಸಿಯು ಗಾಬರಿಯಾದನು. ನಂತರ ಮಾಧವರು ಅವನಿಗೆ ಹಿಂದೆ ಕೂಡಲು ಹೇಳಿ ತಾನು ಗಜಾನನ ಮಹಾರಾಜರನ್ನು ಕುರಿತು ನೀನೇ ಕಾಪಾಡೆಂದು ನೆನೆದು ಕಣ್ಣು ಮುಚ್ಚಿ ಗಾಡಿ ಹೊಡೆಯತೊಡಗಿದರು. ಇನ್ನೇನು ಕಣ್ಣು ತೆರೆಯುವಷ್ಟರಲ್ಲಿ ಗಾಡಿಯು ನದಿಯ ಆಚೆ ದಡದ ಮೇಲೆ ಸಾಗಿತ್ತು. ಹೀಗೆ ಅವರಿರುವರು ಚಮತ್ಕಾರ ರೀತಿಯಲ್ಲಿ ಶೇಗಾವಿಯನ್ನು ಸೇರಿದರು. ರಾತ್ರಿ ಸಮಾಧಿಯ ದರ್ಶನವನ್ನು ಪಡೆದ ಅವರು ನಂತರ ಪಲ್ಲಕ್ಕಿ ಸೇವೆಯಲ್ಲಿ ಭಾಗವಹಿಸಿದರು. ಮರುದಿನ ದಾನ ಧರ್ಮ ಮಾಡಿ ಬಾಳ ಭಾವುವಿಗೆ ಭೇಟಿಯಾಗಿ ಮಹಾರಾಜರಿಂದ ತನ್ನ ಮೇಲೆ ನಡೆದ ಆಶ್ಚರ್ಯ ಘಟನೆಯನ್ನು ತಿಳಿಸಿ ಅಲ್ಲಿಂದ ವಾಪಸ್ಸಾಗುವರು. ಹಿಂಗಣಿಯ ಯಾದವ ಗಣೇಶ ಸುಭೇದಾರ ಎಂಬ ಸಜ್ಜನನು ವರಹಾಡದಲ್ಲಿ ಹತ್ತಿಯ ವ್ಯಾಪಾರ ಮಾಡುತ್ತಿದ್ದನು. ಹೀಗಿರಲು ಒಂದು ವರ್ಷ ಅವನಿಗೆ 10,000 ರೂಪಾಯಿಗಳು ನಷ್ಟವಾಗುವುದು. ಆದ್ದರಿಂದಾಗಿ ಅವನು ಬಹಳ ದುಃಖಕ್ಕೀಡಾಗುವನು. ಮುಂದೆ ಯಾವುದೋ ಕೆಲಸಕ್ಕಾಗಿ ಒಮ್ಮೆ ವರ್ಧಾಗೆ ಹೋಗಿ ಆ ವಿನಾಯಕ ಅಸೀರಕರರ ಮನೆಯಲ್ಲಿ ತಂಗಿದ್ದನು. ಅಷ್ಟರಲ್ಲಿ ಒಬ್ಬ ಭಿಕ್ಷುಕನು ಅವರ ಮನೆಯ ಮುಂದೆ ಬರುವನು. ಅವನ ವೇಷವು ತೀರಾ ಬಡವನಂತಿತ್ತು. ಕೈಯಲ್ಲಿ ಉದ್ದನೆಯ ಕೋಲು ಮತ್ತು ತಲೆಯ ಮೇಲೆ ಒಂದು ಹೊಲಸು ಟೊಪ್ಪಿಗೆ ಇತ್ತು. ವೃದ್ಧನಾಗಿದ್ದರಿಂದ ಅವನ ಶರೀರ ಕಂಪಿಸುತ್ತಿತ್ತು. ಅವನನ್ನು ನೋಡಿದೊಡನೆ ಅಸಿರಕರರು ಕ್ರೋಧದಿಂದ ನೀನು ಮುಂದೆ ಬರಬೇಡ, ಆಚೆಯ ಮನೆಗೆ ಹೋಗು ಎಂದು ಗದರಿಸಿದರು. ಆದರೂ ಅವನು ಕೇಳದೆ ಒಳಗೆ ನುಗ್ಗಿ ನುಗ್ಗಿ ಬಂದು ಯಾದವನ ಮುಂದೆ ಬಳಿ ಕುಳಿತನು. ಅಷ್ಟೇ ಅಲ್ಲದೆ ತನ್ನ ಭಿಕ್ಷಾಪಾತ್ರೆಯನ್ನು ಯಾದವಜಿಯ ಮುಂದೆ ಹಿಡಿದು ನನಗೆ ಭಿಕ್ಷೆಯನ್ನು ಹಾಕು ಎಂದು ಒತ್ತಾಯಪಡಿಸಿದನು. ಯಾದವಜಿ ಅವನಿಗೆ ಸರಿಯಾಗಿ ನೋಡಲು ಆತನು ಗಜಾನನ ಮಹಾರಾಜರಂತೆ ಕಾಣಿಸುವನು. ಯಾರೇ ಇರಲಿ, ಭಿಕ್ಷುಕನಿಗೆ ದಾನ ಮಾಡುವುದು ಮಾನವನ ಒಳ್ಳೆಯ ಲಕ್ಷಣವೆಂದರಿತ ಯಾದವಜಿಯು ಜೇಬಿನಿಂದ ಸ್ವಲ್ಪ ಹಣವನ್ನು ಆ ಭಿಕ್ಷುಕನಿಗೆ ನೀಡುವನು. ಅವನು ಆ ಹಣವನ್ನು ಕೈಯಲ್ಲಿ ಹಿಡಿದು ಗಜಾನನ ಮಹಾರಾಜರಿಗಾಗಿ ಇನ್ನೂ ಸ್ವಲ್ಪ ಕೊಡು, ಏಕೆಂದರೆ ಅದರಿಂದ ಬೆಲ್ಲದ ಪ್ರಸಾದವನ್ನು ಹಂಚಬಹುದು.
ಹಿಂದೊಮ್ಮೆ ಯಾದವನು ಮಹಾರಾಜರಿಗೆ ಬೆಲ್ಲದ ಪ್ರಸಾದವನ್ನು ಹಂಚುವ ಕುರಿತಾಗಿ ಹರಕೆ ಹೊತ್ತಿದ್ದನು. ಈ ರೀತಿಯಾಗಿ ಆ ಭಿಕ್ಷುಕನು ಬೆಲ್ಲದ ಪ್ರಸಾದವನ್ನು ಹಂಚಬಹುದು ಎಂದು ನುಡಿಯಲು ಅವನು ಜೇಬಿನಿಂದ ಒಂದೆರಡು ನೋಟುಗಳನ್ನು ತೆಗೆದು ಅವನ ಕೈಗಿಡುವನು. ಅಷ್ಟರಲ್ಲಿ ಅಸೀರಕರನು ಒಳಗೆ ಹೋಗಿದ್ದನು. ಆ ಕೋಣೆಯಲ್ಲಿ ಭಿಕ್ಷುಕ ಮತ್ತು ಯಾದವ ಇಬ್ಬರೇ ಕುಳಿತರು. ಆಗ ಆ ಭಿಕ್ಷುಕನು ಯಾದವನನ್ನು ಕುರಿತು, ಗಜಾನನನ ಬಗ್ಗೆ ಅಷ್ಟೇಕೆ ಸಂಶಯ? ಅರಿವೇ ಕಳಚಿ ನನ್ನ ಮುಂದೆ ನಿಲ್ಲು, ನೀನು ನನ್ನ ಮಗನ ಸಮಾನ, ನಿನ್ನ ಮೈಮೇಲಿನ ವ್ಯಾಧಿ ತೆಗೆಯುವನು ಎಂದು ನುಡಿಯಲು ಯಾದವನು ಹಾಗೆ ಮಾಡುವನು. ನಂತರ ಆ ಭಿಕ್ಷುಕನು ಅವನ ಮೈಮೇಲೆಲ್ಲ ಕೈಸವರಿ ಅಲ್ಲಿಂದ ನೋಡ ನೋಡುತ್ತಿದ್ದಂತೆ ಅದೃಶ್ಯನಾಗುವನು. ನಂತರ ಯಾದವನು ಆ ಭಿಕ್ಷುಕನೇ ಮಹಾರಾಜರೆಂದರಿತು ಮನದಲ್ಲಿ ವಂದಿಸಿ ಮನೆಗೆ ಸಾಗುವನು. ಮುಂದೆ ಅವನಿಗೆ ವ್ಯಾಪಾರದಲ್ಲಿ ಬಹಳಷ್ಟು ಲಾಭವಾಗಲು ಅವನು ಗಜಾನನರ ಧ್ಯಾನದಲ್ಲಿ ಕಾಲ ಕಳೆಯ ಹತ್ತಿದನು. ಇಂತಹ ಅನೇಕ ಘಟನೆಗಳು ಅವರ ಭಕ್ತರಲ್ಲಿ ಇಂದಿಗೂ ನಡೆಯುತ್ತಿರುವುದು ಕಂಡುಬರುತ್ತದೆ. ಗಜಾನನ ಮಹಾರಾಜರ ಸಮಾಧಿಯ ನಂತರ ನಡೆದ ಇಂತಹ ಇನ್ನಷ್ಟು ಘಟನೆಗಳು ಮುಂದಿನ ಅಧ್ಯಾಯದಲ್ಲಿ ಆಲಿಸುವ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.